ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳೋವರೆಗೂ ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ ಅಂತ ಹೇಳ್ತಾ, ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಹೋರಾಟ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಾನೂನನ್ನು ಉಲ್ಲಂಘನೆ
ತಾವೆಲ್ಲ ಕಾರ್ಮಿಕರು ಸೇರ್ಕೊಂಡು ತಮ್ಮ ಮುಖಂಡತ್ವದಲ್ಲಿ, ತಾವು ಏನಿದ್ರು ಎನ್. ಓಬಳೇಶ್ ಅವರ ನೇತೃತ್ವದಲ್ಲಿ ಒಂದು ಸಮಸ್ಯೆ ಇದೆ. ಅದು ಏನ್ ಸಮಸ್ಯೆ ಆಗಿದೆ ಹೇಳಿ ಸರ್.
ಸರ್, ಇದು ನಾವು ಇವಾಗ ಇಲ್ಲಿ ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ನಾನು ಓಬ್ಲೇಶು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ಅವರೊಟ್ಟಿಗೆ ವಾರ್ಡ್ ನಂಬರ್ 99 ರಾಜಾಜಿನಗರ, ರಾಜಾಜಿನಗರ ವಿಭಾಗ ಪಶ್ಚಿಮ ವಲಯ, ಇಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇರ್ತಕ್ಕಂಥ ಘನತ್ಯಾಜ್ಯ ವಿಲೇವಾರಿ ಕೆಲಸ ಕಾರ್ಯ ಮಾಡ್ತಾ ಇರ್ತಕ್ಕಂಥ ಡ್ರೈವರ್ಸ್, ಲೋಡರ್ಸ್ ಎಲ್ಲ ಇಲ್ಲಿ ಇದ್ದಾರೆ. ಇಲ್ಲಿ ಏನಪ್ಪಾ ಸಮಸ್ಯೆ ಅಂದ್ರೆ, ಬಹಳ ಒಂದ್ ಐದಾರು ತಿಂಗಳಿಂದ ನಮ್ಗೆ ನಿರಂತರವಾಗಿ ಕಂಪ್ಲೇಂಟ್ಗಳು ಬರ್ತಾನೆ ಇತ್ತು. ಏನ್ ಕಂಪ್ಲೇಂಟ್ ಅಂದ್ರೆ, ಈ ಮನೆ ಮನೆ ಕಸ ಆಟೋದಲ್ಲಿ ಏನು ತೆಗಿಬೇಕು ಅದನ್ನ ತಗೊಂಡ್ ಬಂದು ಇಲ್ಲಿ ಶೆಡ್ಗಳಲ್ಲಿ ವಿಂಗಡಿಸ್ಬೇಕಂತ ಹೇಳಿ ಕೆಳಗಡೆ ಸುರಿಸಿ ವಿಂಗಡಿಸ್ತಾ ಇದ್ದಾರೆ. ಹಾಗೊಂದ್ ವೇಳೆ ವಿಂಗಡಿಸದೇ ಇರೋ ಪಕ್ಷದಲ್ಲಿ ರಾಶಿ ರಾಶಿ ಸುರಿತಾರೆ. ಎಲ್ಲ 20 ಆಟೋ ಒಂದ್ ದಿನಕ್ಕೆ ಕಸ ರಾಶಿ ಸುರಿಸ್ಬಿಟ್ಟು ಒಂದು ಮೂಲೆಯಲ್ಲಿ ಅದನ್ನ ಒಂದ್ 5 ದಿನ ಆದ್ಮೇಲೆ ಇದೇ ಕಾರ್ಮಿಕರ ಕೈಯಲ್ಲಿ ಎತ್ತಿಸ್ತಾರೆ ಬಲವಂತವಾಗಿ. ಕಾರ್ಮಿಕರು ಏನಾದ್ರೂ ಇದ್ರ ಬಗ್ಗೆ ವಾಯ್ಸ್ ಮಾಡೋದಾಗ್ಲಿ ಮಾತಾಡಕ್ಕಾದ್ರೂ ಮಾಡಿದ್ರೆ ಅವರು ಅವ್ರ ಮೇಲೆ ಹಗೆ ತೀರ್ಸ್ಕೊಳ್ಳೋದು. ಯಾವ ರೀತಿ ಅಂದ್ರೆ, ರೆಗ್ಯುಲರ್ ರೂಟ್ ಮಾಡ್ತಾ ಇರೋಂತ ಕ್ಲೀನರ್ಸ್ ನ ಚೇಂಜ್ ಮಾಡೋದು, ಡ್ರೈವರ್ಸ್ ನ ಚೇಂಜ್ ಮಾಡೋದು, ಇಲ್ಲ ಕೆಲ್ಸಕ್ಕೆ ಒಂದ್ ಎರಡ್ ಮೂರ್ ದಿನ ನಿಲ್ಸೋದು. ಈ ರೀತಿ ಬಲವಂತವಾಗಿ ಇಲ್ಲಿ ಕಾಂಟ್ರಾಕ್ಟರ್ ಮತ್ತು ಅವ್ರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೂಪರ್ವೈಸರ್ಗಳು ಈ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಇದಕ್ ಮುಂಚೆನೆ ಅಧಿಕಾರಿಗಳ ಗಮನಕ್ಕೆ ಬರೀ ಮೌಖಿಕವಾಗಿ ತಂದಿದ್ವಿ. ಅವರು ಕೂಡ ನಾವು ಸೆಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದೇ ಬದಲಾವಣೆ ಕಾಣ್ಲಿಲ್ಲ. ಹಾಗಾಗಿ ನಮ್ಮ ಹುಡುಗ ನರೇಶ್ ಅನ್ನೋ ನಮ್ಮ ಹುಡುಗ ಏನಿದ್ದಾನೆ, ಫೋಟೋ ಸಮೇತ ವಿತ್ ಲೊಕೇಶನ್ ಫೋಟೋ ಸಮೇತ ಸುಮಾರು ಕಂಪ್ಲೇಂಟ್ ತಂದ್ಮೇಲೆ ವಿತ್ ಇದನ್ನ ನಾವು ಕಂಪ್ಲೇಂಟ್ ಅಟ್ಯಾಚ್ ಮಾಡಿ MLA ಸಾಹೇಬ್ರಿಗೆ ಕೊಟ್ಟಿದ್ದೀವಿ. MLA ಸಾಹೇಬ್ರಿಗೆ ಕೊಡಕ್ಕಿಂತ ಮುಂದಿನ ದಿನ ಆವತ್ತೇ ಏನಾಯ್ತಂದ್ರೆ, ಫೋಟೋ ಹಿಡಿತಾವನೆ, ಕಂಪ್ಲೇಂಟ್ ಮಾಡ್ತಾನೆ ಸಂಘಕ್ಕೆ ಅಂತ ಹೇಳಿ ಆ ಹುಡುಗನ ಮೇಲೆ ಹಲ್ಲೆ ಮಾಡಕ್ಕೆ ಬಂದು ಸೂಪರ್ವೈಸರ್ಗಳು ಮೊಬೈಲ್ಗಳು ಕಿತ್ಕೊಂಡಿದ್ರು. ಮೊಬೈಲ್ಗಳು ಕಿತ್ಕೊಂಡು 2 ದಿನ ಆದ್ರೂ ಮೊಬೈಲ್ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ನಾವು ಸ್ಥಳೀಯ ಶಾಸಕರು ಯಾರಿದ್ದಾರೆ, ಶ್ರೀ ಸುರೇಶ್ ಕುಮಾರ್ ಸಾಹೇಬ್ರು, ಅವ್ರ ಗಮನಕ್ಕೆ ಈ ಕಾಪೀಸ್ ಎಲ್ಲ ಕಲರ್ ಪ್ರಿಂಟ್ ಔಟ್ ತಗೊಂಡು ಒಂದು 30 ಕಾಪಿ ಜೊತೆಗೆ ನಮ್ಮ ಸಂಘದ ಲೆಟರ್ ಅಲ್ಲಿ ಈ ರೀತಿ ಕಂಪ್ಲೇಂಟ್ ಮಾಡಿ ಕೊಟ್ಟಿದ್ದೀವಿ ಹೋದ್ ಸೋಮವಾರ 30ನೇ ತಾರೀಕು. ಆದ್ರೆ ಸ್ಥಳೀಯ ಶಾಸಕರು ಇದನ್ನ ನಾನು ಬಗೆಹರಿಸ್ತೀನಿ, ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತೀನಿ ಅಂತ ಅವತ್ತು ನಮ್ಮ ಹತ್ರ ಹೇಳ್ದವರು. ಇದುವರೆಗೂ ಈ ಲೆಟರ್ ಬಗ್ಗೆ ನಾವು ಎಲ್ಲ ಕಡೆ ನಾವು ಸರ್ಚ್ ಮಾಡ್ತಾ ಇದೀವಿ, ಇನ್ನು ಲೆಟರ್ನ AGM ಅವ್ರಿಗೆ ಫಾರ್ವರ್ಡ್ ಆಗಿರೋದ್ರಿಲ್ಲ. ಸೊ ಹಾಗಾಗಿ ಫಾರ್ವರ್ಡ್ ಆಗಿರೋದು ಹೆಂಗಾದ್ರೂ ಆಗ್ಲಿ, ಲೆಟರ್ ಪ್ರೊಸೆಸ್ ಅದು ಡಿಲೇ ಆಗುತ್ತೆ. ಕಂಪ್ಲೇಂಟ್ ಮಾಡಿರೋ ಉದ್ದೇಶಕ್ಕೆ ನಮ್ಮ ಹುಡುಗನ್ನ ಕೆಲ್ಸಕ್ಕೆ ನಿಲ್ಸಿದಾರೆ ಅವತ್ತಿಂದ ಇವತ್ತಿನವರೆಗೂ. ಒಬ್ಬ AGM ಹೇಳಿದ್ರು ಕೆಲ್ಸಕ್ಕೆ ತಗೊಂತಾ ಇಲ್ಲ. ಕೆಲ್ಸಕ್ಕೆ ತಗೊಂತಾ ಇಲ್ಲ ಅಂದ್ರೆ ಯಾವ ರೀತಿ? ಇಷ್ಟು ವರ್ಷ ನಮ್ಮ ಹುಡುಗ 6 ವರ್ಷದಿಂದ ಏನ್ ಕೆಲಸ ಮಾಡ್ತಾ ಇದ್ದಾನೆ ಇಲ್ಲಿ ನರೇಶ್ ಅನ್ನೋ ಹುಡುಗ, ಆ ಹುಡುಗನಿಗೆ ಹಳೆ ರೂಟೆ ಯಾವ ಆಟೋ ಮಾಡ್ತಾ ಇದ್ನ ಅದೇ ಆಟೋ ಕೊಡ್ಬೇಕು, ಅದೇ ರೂಟ್ ಕೊಡ್ಬೇಕಂತ ನಾವು ಕೇಳ್ತಾ ಇದ್ರೆ ಅವ್ರು ಏನ್ ಮಾತಾಡ್ತಾನೆ ಇಲ್ಲ. ಎಲ್ಲದಕ್ಕೂ ಕಾಂಟ್ರಾಕ್ಟರ್ಸ್ ಹೇಳ್ತಾರೆ ಸೂಪರ್ವೈಸರ್ಗಳು, ಆಯ್ತಾ? ಸರಿ, ಅದೇ ಕಾಂಟ್ರಾಕ್ಟರ್ ಇಲ್ಲಿ ಬಂದು ಇಲ್ಲಿ ಮಾತುಕತೆ ಮಾತಾಡಿ ಏನಿದೆ ಇಲ್ಲಿ ಇಲ್ಲಿಗೆ ಸಾಲ್ವ್ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಇನ್ನು ಯಾರು ಕೆಲಸ ಮಾಡಲ್ಲ ಸರ್. ಇಲ್ಲಿ ಬಂದು ಸಾಲ್ವ್ ಆಗೋವರೆಗೂ ಯಾರು ಆಟೋ ತೆಗಿಯೋದಿಲ್ಲ, ನಮ್ಮ ಕಾರ್ಮಿಕರು ಯಾರು ತೆಗಿಯೋದಿಲ್ಲ.
ಸರ್, ಇಲ್ಲಿ ಸ್ಥಳೀಯ ಶಾಸಕರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು, ಅಫಿಷಿಯಲ್ ಆಗಿ ಓಕೆ ಬಿಡು. ಸ್ಥಳೀಯ ಇಲ್ಲಿ ಏನಾದ್ರು ಒಂದು ಪೊಲೀಸ್ ಠಾಣೆಗೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ತಾವು ಅದ್ರ ಬಗ್ಗೆ ಏನಾದ್ರು?
ಸರ್, ಪೊಲೀಸ್ ಠಾಣೆಗೆ ಹೋಗ್ಲಿಲ್ಲ ಸರ್. ಏನಕ್ಕೆ ಅಂದ್ರೆ ಒಂದು ಮಾನವೀಯತೆ ಮೇಲೆ ಹೋಗಿಲ್ಲ ಅಷ್ಟೇ. ಬಿಡು, ಅವರು ನಮ್ಮವ್ರೆ, ಸೂಪರ್ವೈಸರ್ ಓನರ್ ಕೆಳಗಡೆ ಇರ್ತಾರೆ, ಅವ್ರಿಗೂ ಪ್ರೆಷರ್ ಇರುತ್ತೆ ಅನ್ನೋ ಒಂದೇ ಒಂದು ಮಾನವೀಯ ಕೋಣದಿಂದ ನಾವು ಹೋಗ್ಲಿಲ್ಲ. ಅಲ್ಲೇ ಮಾಡಿಲ್ಲ, ಅಲ್ಲೇ ಮಾಡಕ್ ಮುಂದಾಗಿದ್ದಾರೆ, ಮೊಬೈಲ್ ಕಸ್ಕೊಂಡಿದ್ದಾರೆ. ಇಷ್ಟೇ ಇಷ್ಟೇ ಸರ್ ವಿಷಯ.
ಸರ್, ಇನ್ನೊಂದು, ಈ ಕಾರ್ಮಿಕರೆಲ್ಲ ಒಂದೇ, ನಾವು ಒಂದೇ. ನೋಡಿ, ಇಷ್ಟೆಲ್ಲ ಕಸ ಇದೆ, ನಮ್ಮ ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ. ಈ ಕಾರ್ಮಿಕರೇನು ವಿಶೇಷ ವ್ಯಕ್ತಿಗಳ? ನಮ್ ತರನೇ ಅವರುನು. ಇದಕ್ಕೊಂದು ಏನ್ ಪ್ರಿಕಾಷನ್ಸ್, ಒಂದು ಈ ವಾಸನೆ ಬರ್ದಿರೋ ಇದಕ್ಕೆ ಏನೋ ಒಂದು ಮಾಡಕ್ ಆಗಲ್ಲ ಸರ್?
ಸರ್, ನೆಟ್ಟಿಗೆ ಕೆಲಸ ಮಾಡೋರ್ಗೆ ಸರಿಯಾದ ಸೌಲಭ್ಯಗಳಿಲ್ಲ, ಸರಿಯಾದ ಫೆಸಿಲಿಟೀಸ್, ಎಕ್ವಿಪ್ಮೆಂಟ್ಸ್ ಏನೂ ಇಲ್ಲ ಸರ್.
ಅಲ್ಲ ಸರ್, ಅವ್ರದ್ದು ಆರೋಗ್ಯ ಅಲ್ವಾ ಸರ್?
ಹಾ, ಮತ್ತೆ ಖಂಡಿತ ಅಲ್ವಾ? ಈಗ ಅವರು ಬದುಕೋದ್ ಬೇಡವಾ ಆ ವಾಸನೆಯಲ್ಲಿ?
ಅಲ್ಲ, ಇದಕ್ಕೆ ಏನೋ ಒಂದು ಇರುತ್ತಲ್ವ ಸರ್?
ಹಾ, ಈ ವಾಸನೆಯಲ್ಲಿ 8 ಅವರ್ ಕೆಲಸ ಮಾಡ್ತಾರೆ ಸತತವಾಗಿ. ಆದ್ರೂ ಅವ್ರನ್ನ ಭಯಭೀತರನ್ನಾಗಿ ಮಾಡಿ, ಈ ತರ ಒತ್ತಡಕ್ಕೆ ಒಳಗಾಗಿ ಅವ್ರು ಬಾಯಿ ತೆಗೆದ್ರೆ ಅವ್ರಿಗೆ
ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಕುಟುಂಬಕ್ಕೆ ಅವ್ರು ಹೆಂಡತಿ, ಮಕ್ಕಳು, ಸಂಸಾರ, ಅಜ್ಜ, ತಾತೆ, ಅಮ್ಮ ಎಲ್ಲಾರು ಇರ್ತಾರೆ. ಅವ್ರ ಕುಟುಂಬಕ್ಕೆ ಯಾರು ಸರ್ ಹೊಣೆ?
ಯಾರು?
ಮಾಲೀಕ ಆಗ್ತಾನ, ಇಲ್ಲಾಂದ್ರೆ ಗುತ್ತಿಗೆದಾರ ಆಗ್ತಾನ?
ಯಾರು ಆಗಲ್ಲ ಸರ್. ಇಲ್ಲಿ ಅತಂತ್ರವಾಗಿದ್ದಾರೆ. ಈ ಘನತ್ಯಾಜ್ಯ ಕೆಲಸ ಮಾಡೋ ಡ್ರೈವರ್ಸ್, ಲೋಡರ್ಸ್ ಅತಂತ್ರವಾಗಿದ್ದಾರೆ. ಅದಕ್ಕಂತಾನೆ ಇವ್ರುಗಳ ಬಗ್ಗೆನೆ ನಾವು ಸರ್ಕಾರದ ಮಟ್ಟದಲ್ಲಿ ಒಂದು ನೇರ ವೇತನ ಪದ್ಧತಿಗೆ ಒಳಪಡಿಸ್ಬೇಕಂತ ಹೇಳಿ ಹಲವಾರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರನ್ನ ಒಗ್ಗೂಡಿಸ್ಕೊಂಡು ಮಾಡ್ತಾ ಇದೀವಿ. ಈಗ ಒಳ್ಳೆ ಆದೇಶ ಬರೋ ಈ ಸಂದರ್ಭದಲ್ಲಿ ಈ ಸೂಪರ್ವೈಸರ್ಗಳು, ಈ ಗುತ್ತಿಗೆದಾರರೆಲ್ಲ ಸೇರ್ಕೊಂಡು ಒಂದು ಹುನ್ನಾರ ನಡೆಸಿ ಈ ತರ ನಮ್ಮ ಕಾರ್ಮಿಕರ ವಾಯ್ಸ್ ನ ಮುಚ್ಚಬೇಕು ಅಂತ ಹೇಳಿ ಈ ರೀತಿ ಮಾಡ್ತಾ ಇದಾರೆ, ಶೆಡ್ ಅಂತ ಮಾಡ್ತಾ ಇದಾರೆ.
ಸರ್, ಕಾರ್ಮಿಕರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದಾರೆ ಅಂದ್ರೆ ಇವರು ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದಾರೆ. 1948ರ ಕಾರ್ಮಿಕರ ಕಾಯ್ದೆ ಅಡಿಯನ್ನು ಉಲ್ಲಂಘನೆ ಮಾಡ್ತಾ ಇದ್ರು ಸಹ ನಿಮ್ಮ ಸಂಘಗಳು ಕಾರ್ಮಿಕರ ಪರವಾಗಿ ನಿಂತುಕೊಂಡು ಯಾಕೆ ನೀವು ಪ್ರತಿಭಟನೆ ಮಾಡಿ ಇವರಿಗೆ ESI, PF ಕಟ್ತಾ ಇದಾರ ಮಂತ್ಲಿ ಮಂತ್ಲಿ?
ಸರ್, ಜನರಲ್ ಆಗಿ ಬರೀ ನಾನು ಇವಾಗ 99 ವಾರದ ಮಾತ್ರ ಮಾತಾಡ್ತಾ ಇದ್ದೀನಿ. 99 ಅಲ್ಲಿ ESI ಕಟ್ತಾ ಇದಾರೆ, PF ಕಟ್ತಾ ಇದಾರೆ. ಸ್ಯಾಲ್ರಿ ಕೂಡ 2 ತಿಂಗಳ ಮುಂಚೆ ಇದೇ ನರೇಶ್ ಅನ್ನೋ ಹುಡುಗ ಅದೇ ಗುತ್ತಿಗೆದಾರರ ಹತ್ರ ನೇರವಾಗಿ ಮಾತಾಡಿ 2 ತಿಂಗಳ ಸ್ಯಾಲ್ರಿ ಒಟ್ಟಿಗೆ ಹಾಕಿಸಿದ್ರು ಒಂದ್ ವಾರ ಗ್ಯಾಪ್ ಅಲ್ಲಿ.
ಈ ರೀತಿ ಒಳ್ಳೇದ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಸೂಪರ್ವೈಸರ್ಸ್ ಅವ್ರ ಮೇಲೆ ಏನು ದ್ವೇಷ ಇದೆಯೋ ಇಲ್ಲ ಕಾಂಟ್ರಾಕ್ಟರ್ ಏನ್ ದ್ವೇಷ ಇದೆಯೋ, ನನ್ನ ಹತ್ರ ಮಾತಾಡಿ ಈ ತರ ಸ್ಯಾಲ್ರಿ ಹಾಕ್ತಿದ್ದಾನೆ ಅಂತ ಒಂದು ಪ್ಲಾನ್ ಮಾಡಿ ಹುಡುಗನಿಗೆ ಬೇಕಂತ ಕೆಲ್ಸಕ್ಕೆ ಅಡಚಣೆ ಮಾಡ್ತಾ ಇದ್ದಾರೆ ಸರ್.
ಸರ್, ಈ ಹುಡುಗ ನರೇಶ್ ಏನ್ ತೊಂದರೆ ಆಗಿದ್ಯೋ, ಈ ಹುಡುಗನ್ಗೆ ಏನಾದ್ರೂ ಒಂದು ಒಳ್ಳೇದಾದ್ರೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ಏನ್ ಕೆಲಸ ಮಾಡ್ತಾರೆ, ಆಟೋ ಚಾಲಕರು ಇರ್ಬೋದು, ಕಸ ಎತ್ತಿ ಮಾಡ್ಬೋದು, ಈ ಸಂಬಂಧಪಟ್ಟ ಇಲ್ಲ ಇವ್ರಿಗೆ ಯಾವ ಕಾರ್ಮಿಕರಿಗೂ ತೊಂದರೆ ಆಗ್ಬಾರ್ದು. ಆ ಹುಡುಗನ್ಗೆ ಏನಾದ್ರು ಸಮಸ್ಯೆ ಬಗೆಹರಿತಂದ್ರೆ ಯಾರಿಗೂ ತೊಂದರೆ ಆಗಲ್ಲ. ಅದ್ರ ಬಗ್ಗೆ ತಾವು ಬಹಳ ಸೀರಿಯಸ್ ಆಗಿ ಇದ್ ತಗೊಳ್ಳಿ ಸರ್.
ಖಂಡಿತ ಖಂಡಿತ ಸರ್.
ಬಟ್ ನಮ್ಗೆ ಇನ್ನೊಂದ್ ಏನ್ ಗೊತ್ತಾ ಸರ್, ಈ ಕಸದ ಮುಂದೆ ಇದಕ್ಕೇನೋ ಒಂದು ಇರುತ್ತೆ ಸರ್, ಒಂದು ಪೆನೈಲ್ ಹಾಕೋದು, ಔಷಧಿ ಹಾಕೋದು, ಏನೋ ಒಂದು ಇರುತ್ತೆ. ಅದ್ರ ಬಗ್ಗೆ ತಾವು ಕಾಳಜಿ ವಹಿಸಿ ಸರ್.
ಖಂಡಿತ ಸರ್, ನಾನು ಎರಡು ಟೈಮ್ ಹೇಳಿದೀನಿ ಇಲ್ಲಿ ಬಂದು ಬ್ಲೀಚಿಂಗ್ ಪೌಡರ್ ಹಾಕ್ಸ್ರಿ, ರೋಡ್ ಬರ್ತಾ ಇದೆ ಸ್ಮೆಲ್ ಅಂತ ಹೇಳಿದ್ರೆ,
ಹೌದು, ಆರೋಗ್ಯ ನೋಡ್ಬೇಕಲ್ಲ ಸರ್.
ಹೇಳಿದ್ರೆ ಸರ್ ಇವಾಗ ಹಾಕ್ತಿವಿ, ಅವಾಗ ಹಾಕ್ತಿವಿ, ಇವಾಗ ಹಾಕ್ತಿವಿ, ಅವಾಗ ಹಾಕ್ತಿವಿ ಅಂತ. ಬ್ಲೀಚಿಂಗ್ ಪೌಡರ್ ಹಾಕೋದಿರ್ಲಿ, ಅವ್ರ ಕನಿಷ್ಠ ಪಕ್ಷ ಒಂದು ಮಾಸ್ಕ್, ಗ್ಲೌಸ್, ಅದು ಸಣ್ಣ ಪುಟ್ಟನೇ, ಬಟ್ ಆದ್ರೆ ಅವ್ರಿಗೆ ಏನೇನು ಬೇಸಿಕ್ ಆಗಿ ಕೊಡ್ಬೇಕು ಅದ್ ಯಾವ್ದು ಕೊಡಲ್ಲ ಅವರು.
ನೋಡಿ, ಎಂತದಾಗಿದೆ, ಇದಕ್ಕೇನೋ ಒಂದು ಶೂ ಇರುತ್ತೆ, ಗ್ಲೌಸ್ ಇರುತ್ತೆ, ಅದೆಲ್ಲ ಒಂದು ಕೊಡ್ಬೇಕು. ಏನೋ ಅವ್ರ ಯಜಮಾನ್ರು ಏನೋ ಅವ್ರ ಮನೇದು ದುಡ್ಡಾಕಿ ಶೂ ತಗೊಂಡಿದ್ದಾರೆ, ಅವ್ರಿಗೆ ಒಂದು ಗುತ್ತಿಗೆದಾರ ಕೊಡ್ಬೇಕು.
ಕೊಡ್ಬೇಕು. ಅವ್ರಿಗೆ ಕಾರ್ಯಾದೇಶದ ಪ್ರತಿ ಕೊಡ್ಬೇಕಾದ್ರೆ ಅದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿರುತ್ತೆ ಅದೆಲ್ಲ ಗಾಳಿಗೆ ಬಿಟ್ಬಿಡ್ತಾರೆ. ಏನೋ ಒಂದು ವಾಯ್ಸ್ ಮಾಡ್ತಾರೆ ಅಂತ ಹೇಳಿ ಇದನ್ನ ದೊಡ್ಡದಾಗಿ ಬಿಂಬಿಸ್ಕೊಂತಾರೆ ಸರ್.
ಸರ್, ಇವಾಗ ಹುಡುಗ ನರೇಶ್ ಏನು ಕೆಲಸ ಹೋಗಿದ್ಯೋ, ತಮ್ಮ ಸಂಘಟನೆ ತುಂಬಾ ಶಕ್ತಿಯುತವಾಗಿದೆ. ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನೀವೆಲ್ಲ ಹೋರಾಟ ಮಾಡಿದಕ್ಕೆ ಸಾವಿರಾರು ಜನಕ್ಕೆ ಎಲ್ಲ ಕೆಲಸ ಕೊಟ್ಟು ಇವತ್ತು 45ರಿಂದ 50,000 ರೂಪಾಯಿ ಸಂಬಳ ಬರೋ ತರ ಆಗಿದೆ. ಆ ಹುಡುಗನಿಗೆ ಪರ್ಮನೆಂಟ್ ಮಾಡಿ ಕೆಲಸ.
ಹೌದು, ಡ್ರೈವರ್ಸ್ ಲೋಡರ್ಸ್ಗೆ ಇನ್ನೂ ನಾವು ನೇರ ವೇತನಕ್ಕೂ ಬರ್ಲಿಲ್ಲ, ಕಾಯಮೂ ಆಗ್ಲಿಲ್ಲ. ಆ ಎರಡು ಆಗ್ಬೇಕಂತಾನೆ ನಮ್ಮ ಹೋರಾಟ ಸರ್. ಅದಾದ್ರೆ ಹೆಚ್ಚಿನ ರೀತಿಯಲ್ಲಿ ಸಂತೋಷ. ಅಲ್ಲಿವರೆಗೂ ನಮ್ಮ ಕಾರ್ಮಿಕರನ್ನ ಕಾಪಾಡ್ಕೋಬೇಕಲ್ಲ, ಪ್ರೊಟೆಸ್ಟ್ ಮಾಡ್ಬೇಕಲ್ಲ. ಏನ್ ಪ್ರೊಟೆಸ್ಟ್ ಮಾಡೋದೇ ದೊಡ್ಡ ನೇರನಾ? ಹುಡುಗ ಕಂಪ್ಲೇಂಟ್ ರೈಸ್ ಮಾಡಿದ್ದೆ ಒಂದ್ ತಪ್ಪಾ?
ತಿಂಗಳು ತಿಂಗಳು ಇವ್ರಿಗೆ ಮಾಸ್ಕ್ ಮತ್ತೆ ಗಮ್ ಬೂಟ್ಸ್ ಎಲ್ಲ ಕೊಡ್ತಾ ಇದಾರೆ ಸರ್ ಇವ್ರಿಗೆ?
ಅವ್ರನ್ನೇ ಕೇಳಿ ಸರ್, ಅವ್ರನ್ನೇ ಕೇಳಿ.